ಅದೇ ಹೇಳಿದ್ದು. ಅದಕ್ಕೆ ಇದು ಕರ್ನಾಟಕದಲ್ಲಿ ಯಾವ ಹುಲಿನೂ ಅಲ್ಲ, ಇದು ಇಲಿನೂ ಅಲ್ಲ. ಇಷ್ಟಿನ ಭಾರತೀಯ ಜನತಾ ಪಕ್ಷದಲ್ಲಿದ್ದರು ಅವ್ರಿಗೊಂದು ಗೌರವ ಇತ್ತು. ಇನ್ಮೇಲೆ ಮೂರು ಕಾಸಿನ ಬೆಲೆ ಇಲ್ಲದೆ ಇರತಕ್ಕಂಥ ವ್ಯಕ್ತಿ ಅಷ್ಟೆ.
ವಿಜಯಪುರದಲ್ಲಿ ಕಾರ್ಯಕರ್ತರ ಸಮಾವೇಶ ಮಾಡಬೇಕು ಅನ್ನುವಂತಹದ್ದು.
ಖಂಡಿತ ಮಾಡ್ತೇವೆ. ನಾನು ಅಧ್ಯಕ್ಷರ ಹತ್ರ ಚರ್ಚೆ ಮಾಡ್ತೇವೆ, ಸಮಯ ಕೇಳ್ತೇವೆ. ಭಾರತೀಯ ಜನತಾ ಪಕ್ಷ ಗಟ್ಟಿಯಾಗಿದೆ ಬಿಜಾಪುರ ಜಿಲ್ಲೆಯಲ್ಲಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಯಾವ ನೀವು ಹಿಂದೂ ಹುಲಿ ಹಿಂದೂ ಹುಲಿ ಅಂತಿದ್ರಲ್ಲ, ಅದೇ ಹಿಂದೂ ಹುಲಿ ಕ್ಷೇತ್ರದಲ್ಲಿ ಹತ್ತು ಸಾವಿರ ಕಾಂಗ್ರೆಸ್ಗೆ ಲೀಡ್ ಬಂದಿದ್ದು. ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಅಲ್ಲಿರೋದು. ಬೆಳಗ್ಗೆ ಎದ್ರೆ ಸಾಯಂಕಾಲ ಎದ್ರೆ ಬಿಜಾಪುರ ಜಿಲ್ಲೆಯಲ್ಲಿ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಮಾಡಿ ಅಲ್ಲಿ ಏಳು ಜನ, ನಾವೇನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತ್ವಿ ಅಲ್ಲ, ಸೋತರಲ್ಲಿ ನಾವು ಸಂಕಲ್ಪ ಮಾಡಿದ್ವಿ. ಇದೇ ಬಿಜಾಪುರದಲ್ಲಿ ಬೊಮ್ಮಾಯಿಯವ್ರ ನೇತೃತ್ವದಲ್ಲಿ ಒಂದು ನಿಯೋಗ ಬಂತು. ಬಂದಾಗ ಮೂರು ಗಂಟೆ ಕಾಯಿಸಿದ್ರು ಬರಲಿಲ್ಲ ಇವರು, ಸಭೆಗೆ ಬರಲಿಲ್ಲ. ಎಲ್ಲಾ ಕ್ಷೇತ್ರದ ಕಾರ್ಯಕರ್ತರಲ್ಲಿ ಕಾಯ್ತಾ ಇದ್ವಿ. ನಾವು ಹೊರಗೆ ಬಂದು ಅವತ್ತೇ ಸಂಕಲ್ಪ ಮಾಡಿದ್ವಿ. ಮಾಧ್ಯಮದಿಂದ ಹೇಳಿದ್ವಿ ನಾವು, ನಾವ್ಯಾರು ಕೂಡ ಸೋತಿದ್ದೇವೆ, ಸತ್ತಿಲ್ಲ. ಮುಂದಿನ ಚುನಾವಣೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಬರ್ತದೆ, ಸೋತಿರ್ತಕ್ಕಂಥ ಏಳು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಹೈಯೆಸ್ಟ್ ಲೀಡ್ ಕೊಡ್ತೇವೆ ಮತ್ತು ಲೋಕಸಭಾ ಚುನಾವಣೆಯನ್ನು ಗೆಲ್ತೇವೆ ಅಂತಕ್ಕಂಥ ಸಂಕಲ್ಪವನ್ನ ಅವತ್ತು ನಾನು ಬಹಿರಂಗವಾಗಿ ಮಾಧ್ಯಮದ ಮುಂದೆ ಮಾಡಿದ್ದೀವಿ. ನಂತರ ಅಲ್ಲಿವರೆಗೆ ಹೆಂಡತಿ ಮಕ್ಕಳು ಮಖ ನೋಡಲ್ಲ ಅಂತ ಹೇಳಿದ್ವಿ ನಾವು. ಅದೇ ರೀತಿ ನಮ್ಮ ಕಾರ್ಯಕರ್ತರು ಸಂಕಲ್ಪ ಮಾಡಿದ್ವಿ. ಏಳು ಕ್ಷೇತ್ರ ಏನು ಸೋತಿದ್ವಿ, ಅಲ್ಲೇನೆ ಬಿಜೆಪಿ ಹೈಯೆಸ್ಟ್ ಲೀಡ್ ತಗೊಂಡು ಬಂದ್ವಿ. ನಾನು ಲೋಕಸಭಾ ಚುನಾವಣೆಯಲ್ಲಿ ರಮೇಶ್ ಜಿಗಜಿಣಗಿ ಗೆಲ್ಲಿಸಿದ್ವಿ. ಆದರೆ ಯಾವ ಈ ನಕಲಿ ಹುಲಿ ಕ್ಷೇತ್ರ ಇದೆಯಲ್ಲ ಬಿಜಾಪುರ ನಗರದಲ್ಲಿ ಹತ್ತು ಸಾವಿರ ಕಾಂಗ್ರೆಸ್ ಲೀಡ್ ಬಂತು. ಈಗೇನ್ ಹೇಳ್ತೀರಿ? ಭಾರತೀಯ ಜನತಾ ಪಕ್ಷ ಸ್ಟ್ರಾಂಗ್ ಆಗಿದೆಯಾ ಇಲ್ವಾ? ಇದು ಒರಿಜಿನಲ್ ಹುಲಿನಾ ಅಥವಾ ನಕಲಿ ಹುಲಿನಾ? ಇದು ವಾಸ್ತವ ದಾಖಲಾತಿ. ಇದು ನಾನು ಸುಳ್ಳು ಹೇಳಿ ಮಾತಾಡ್ತಾ ಇಲ್ಲ, ಸುಳ್ಳು ಸುಳ್ಳು ಮಾತಾಡ್ತಾ ಇಲ್ಲ. ಇವ್ರು ಹೇಳ್ತಾರಲ್ಲ ವಿಜಯೇಂದ್ರ ಭ್ರಷ್ಟ, ಯಡಿಯೂರಪ್ಪನವರು ಭ್ರಷ್ಟ, ಕೊಡಪ್ಪ ತಾಕತ್ತಿದ್ರೆ ದಾಖಲಾತಿ ನಿನ್ನ ಹತ್ರ ಇದೆಯಾ? ದಾಖಲಾತಿ ಇಡು ಹೊರಗಡೆ. ನೀವೆಷ್ಟು ಪ್ರಾಮಾಣಿಕ ಅಂತ ಇಡ್ತೀವಿ, ನೀವೆಷ್ಟು ಪ್ರಾಮಾಣಿಕ, ನೀವೆಷ್ಟು ಸತ್ಯ ಹರಿಶ್ಚಂದ್ರ, ನಿನ್ನ ವ್ಯವಹಾರಗಳು ಏನೇನಿದೆ ಅದನ್ನು ಇಡ್ತೀವಿ, ನಾವು ಇಡ್ತೀವಿ. ಆದ್ರೆ ಇವತ್ತಿನಿಂದ ಬಸನಗೌಡರಿಗೆ ಹೇಳಲಿಕ್ಕೆ ಬಯಸ್ತೇವೆ, ಸಾಕು ಮಾಡಿ. ಇಲ್ಲದೆ ಹೋದ್ರೆ ನೀವು ಯಾವ ಭಾಷೆಯಲ್ಲಿ ಮಾತಾಡ್ತೀರಿ ಅದೇ ಭಾಷೆಯಲ್ಲಿ ನಾವು ಎಲ್ಲರೂ ಕೂಡ ಮಾತಾಡಲಿಕ್ಕೆ ತಯಾರಾಗಿದ್ದೇವೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಹಿಂದೆಯೂ ಅವರ ಅವಶ್ಯಕತೆ ಇರಲಿಲ್ಲ, ಉಚ್ಚಾಟನೆ ನಂತರವೂ ಅವರ ಅವಶ್ಯಕತೆ ಇರಲ್ಲ ಪಕ್ಷಕ್ಕೆ.
ಅವಶ್ಯಕತೆ ಇಲ್ಲವೇ ಇಲ್ಲ. ಮಾಧ್ಯಮದವರಿಗೆ ಅವ್ರಿಗೆ ಅವಶ್ಯಕತೆ ಇರಬಹುದು ಅಷ್ಟೇ, ಜನಕ್ಕೆ ಅವಶ್ಯಕತೆ ಇಲ್ಲ. ಆಮೇಲೆ ಮೊನ್ನೆ ನಿನ್ನೆ ಹೇಳ್ತಾ ಇದ್ರು ಏನಂತ, ನೂರ ಎಪ್ಪತ್ನಾಲ್ಕು ಜನ ರಾಜೀನಾಮೆ ಕೊಟ್ಬಿಟ್ರೆ, ಕೊಟ್ಟರು ಇಬ್ಬರೇ, ಯಾರು ರಾಜೀನಾಮೆ ಕೊಟ್ಟಿಲ್ಲ. ಇವ್ರು ಉಚ್ಚಾಟನೆ ಸಾಯಂಕಾಲ ನ್ಯೂಸ್ ಬಂದ್ರೆ ನೆಕ್ಸ್ಟ್ ಡೇ ಮಾರ್ನಿಂಗು ಹತ್ತು ಗಂಟೆಗೆ ಬಿಜಾಪುರದಲ್ಲಿ ನಲ್ವತ್ತು ಜನ ಇರಲಿಲ್ಲ ಗಾಂಧಿ ಚೌಕ್ನಾಗ. ನಲ್ವತ್ತು ಜನ, ಒಬ್ಬ ಎಮ್ ಎಲ್ ಎ ಅಂದ್ರೆ ಒಂದು ಹತ್ತು ಸಾವಿರ ಜನ ಇರ್ತಿರ್ತಾನೆ ಫಾಲೋವರ್ಸು, ನಲ್ವತ್ತು ಜನ ಇರಲಿಲ್ಲ.
ಬೆಳಗ್ಗೆ ಮತ್ತೆ ಪ್ರತಿಭಟನೆ ಮಾಡಿದ್ರೆ ಅಸಹ್ಯ ಆಗುತ್ತೆ. ಪೊಲೀಸ್ನವರು ಒಂದು ಇನ್ನೂರು ಮುನ್ನೂರು ಜನ ಇದ್ರು. ಬೆಳಗ್ಗೆ ಪ್ರತಿಭಟನೆ ಮಾಡಿದ್ರೆ ಅಸಹ್ಯ ಆಗುತ್ತೆ ಅಂತ ಹೇಳಿ ಸಾಯಂಕಾಲ ಆ ಸಿದ್ದೇಶ್ವರಿ ಬ್ಯಾಂಕ್ನಾಗಿದ್ದಂತ ಎಲ್ಲ ಎಂಪ್ಲಾಯ್ಸನ್ ಕರ್ಕೊಂಡ್ಬಂದು ಅಲ್ಲಿ ರಸ್ತಾ ರೋಕ ಮಾಡಕ್.